ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈನೋ ಬೇಡ, ಮೊಸರು ಬೇಡ, ಹಾಗೆಯೇ ಸೋಡಾನೂ ಬೇಡ, ಯಾವುದು ಹಾಕದಿರ ಜೋಳದ ದೋಸೆಯನ್ನು ನಾವು ಯಾವ ಥರ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ನೋಡ್ಕೊಂಡು ಬರೋಣ ವೀಕ್ಷಕರೇ. ರೊಟ್ಟಿ ಮಾತ್ರನೇ ಜೋಳದಲ್ಲಿ ಮಾಡೋದಲ್ಲ, ದೋಸೆನೂ ಸಹ ಮಾಡ್ಬೋದು. ಇಲ್ಲಿ ನಾನು ಒಂದು ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಜೋಳದ ಹಿಟ್ಟಿನ ಪ್ಯಾಕೆಟ್, ನೀವು ಮಿಷಿನ್ಗೆ ಹಾಕ್ಸಿರೋದಾದರೂ ಆಗ್ಬೋದು, ಅಂಗಡಿಯಲ್ಲಿ ಸಿಗುವಂಥ ಜೋಳದ ಹಿಟ್ಟಾದರೂ ಆಗ್ಬೋದು. ಒಂದು ಬಟ್ಲಷ್ಟು ನಾನು ತಗೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಅಥವಾ 2 ಸ್ಪೂನಷ್ಟು ನೀವು ರವೆಯನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾನು ಸಣ್ಣ ಸಣ್ಣದಾಗಿ ಸ್ವಲ್ಪ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲನೇದಾಗಿ ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಹಾಗೆಯೇ ಹಸಿಮೆಣಸಿನ್ಕಾಯನ್ನು ಅದು ಸಹ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಕ್ಯಾರೆಟನ್ನು ಸಹ ಸಣ್ಣ ಸಣ್ಣದಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ಕರಿಬೇವನ್ನು, ಹಾಗೆಯೇ 2 ಈರುಳ್ಳಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಬರೀ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಯಾವುದಾದ್ರೂ ಇದ್ದರೆ ಅದನ್ನು ಸಹ ನೀವು ಸೇರಿಸ್ಕೊಳ್ಬೋದು. ತರಕಾರಿಗಳನ್ನು ಸಹ ಕ್ಯಾರೆಟು, ಕ್ಯಾಪ್ಸಿಕಮನ್ನು ಸಹ ಹಾಕಿ ಮಾಡ್ಬೋದು. ಈಗ ಇದರ ಜೊತೆಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಅದೆಲ್ಲವನ್ನು ಚೆನ್ನಾಗಿ ಮುಂಚಿತವಾಗಿ ಕಲಸ್ಕೊಳ್ಳೋಣ ವೀಕ್ಷಕರೇ. ಆ ತರಕಾರಿಗಳಲ್ಲೂ ಸಹ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಅದನ್ನು ನೋಡಿಕೊಂಡು ನಾವು ನೀರನ್ನು ಹಾಕಿ ಕಲಸ್ಕೊಳ್ಬೇಕಾಗುತ್ತೆ. ನಾವು ಇನ್ಸ್ಟೆಂಟಾಗಿಯೇ ರೆಡಿ ಮಾಡ್ಕೊಳ್ಬೋದು. ಈಗ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಳ್ಳೋಣ. ಮೊದಲನೇದಾಗಿ ಒಂದು ಬಟ್ಲಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೌಟಿನ ಸಹಾಯದಿಂದ ಅಥವಾ ವಿಸ್ಕರ್ ಸಹಾಯದಿಂದ ಹೇಗೆ ಬೇಕಾದರೂ ಕಲಸ್ಕೊಳ್ಬೋದು ವೀಕ್ಷಕರೇ. ಅತಿ ಸುಲಭದಲ್ಲಿ ಒಂದು 10ರಿಂದ 15 ನಿಮಿಷದಲ್ಲಿ ಬ್ರೇಕ್ಫಾಸ್ಟು ರೆಡಿ ಆಗಿಬಿಡುತ್ತೆ. ನೋಡಿ, ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಸೇಮ್ ನಾವು ರವೆ ದೋಸೆಯನ್ನು ಯಾವ ಥರ ಮಾಡ್ತೀವೋ ಅದೇ ಥರನೇ ಇದನ್ನು ಮಾಡ್ಕೊಳ್ಬೋದು. ನೋಡಿ, ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಹಾಗೆಯೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು 10 ನಿಮಿಷ ಮುಚ್ಚಿಟ್ಕೊಂಡು ಬಿಡೋಣ. ಸ್ವಲ್ಪ ಊರಿರುತ್ತೆ. ಈಗ ಒಂದು ಅದಕ್ಕೆ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ನಾನಿಲ್ಲಿ ಉದ್ದಿನಬೇಳೆ ಕಡಲೆ ಬೀಜವನ್ನು ತಗೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಕಡ್ಡಿಗಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಒಂದು 2ರಿಂದ 3 ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, 1 ಈರುಳ್ಳಿ, 1 ಟೊಮೆಟೊವನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಒಂದು ಬಾಣಲಿನ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. ಈಗ ಉದ್ದಿನಬೇಳೆ ಹಾಗೆಯೇ ಕಡಲೆ ಬೀಜವನ್ನು ಹುರ್ಕೊಳ್ಳೋಣ ವೀಕ್ಷಕರೇ. ಸ್ವಲ್ಪ ಒಂಬಣ್ಣ ಬರೋವರೆಗೂ ಅದನ್ನು ಹುರ್ಕೊಳ್ಬೇಕಾಗತ್ತೆ. ಅದು ಹುರಿದು ಮಾಡೋದ್ರಿಂದ ಪರಿಮಳ ಚೆನ್ನಾಗಿರುತ್ತೆ, ಹಾಗೇನೋ ರುಚಿನೂ ಸಹ ಅದ್ಭುತವಾಗಿರುತ್ತೆ. ಇದು ಸ್ವಲ್ಪ ಒಂಬಣ್ಣಕ್ಕೆ ಬರುತ್ತೆ. ಕೊತ್ತಂಬರಿ ಎಲೆಗಳ ಬದಲಾಗಿ ನಾನಿಲ್ಲಿ ಕೊತ್ತಂಬರಿ ಕಡ್ಡಿಯನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನಾದರೂ ಹಾಕ್ಕೊಳ್ಬೋದು. ನೋಡಿ, ಎಲ್ಲವನ್ನು ಹಾಕ್ಕೊಂಡು ಒಂದು ಸಲ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ. ನೋಡಿ, ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಮಿಕ್ಸಿ ಜಾರ್ನಲ್ಲಿ ಹಾಕಿ ನೈಸಾಗಿ ರುಬ್ಕೊಳ್ಳೋಣ ವೀಕ್ಷಕರೇ. ಈಗ ಕಲಸಿಟ್ಟಿರ್ತಕ್ಕಂಥ ಜೋಳದ ಹಿಟ್ಟಿನ ಮಿಶ್ರಣ ಮತ್ತೊಂದು ಸಲ ನೀರು ಬೇಕಿದ್ದರೆ ನಾವು ಸೇರಿಸ್ಕೊಳ್ಬೋದು. ಸ್ವಲ್ಪ ಅದೆಲ್ಲ ನೀರಲ್ಲಿ ಊರಿರುತ್ತೆ, ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ ವೀಕ್ಷಕರೇ. ಏಕೆಂದರೆ ನಾವು ಹಾಕಬೇಕಾದ್ರೆ ಅದು ಗಟ್ಟಿ ಇರಬಾರ್ದು, ತೆಳ್ಳಗೆ ಹಾಕಬೇಕಾಗುತ್ತೆ. ಇನ್ನು ಸ್ವಲ್ಪ ನೀರು ಬೇಕು ಅನಿಸಿದ್ರೆ ನಾವು ಸೇರಿಸ್ಕೊಳ್ಬೋದು. ಈಗ ನೋಡಿ, ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ಈಗ ಅದು ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿದೆ. ಈಗ ಒಂದು ತವಾನ ಬಿಸಿ ಮಾಡೋದಕ್ಕಿಟ್ಟು ಸ್ವಲ್ಪ ಎಣ್ಣೆನ ಹಾಕಿ ಟಿಶ್ಯೂ ಸಹಾಯ ಅಥವಾ ಬಟ್ಟೆ ಸಹಾಯದಿಂದ ಅದನ್ನು ಒರೆಸ್ಕೊಳ್ಳೋಣ. ಮೇಲ್ಗಡೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಚೆನ್ನಾಗಿ ಒರೆಸ್ಕೊಂಡು ಬೇಕಾದ ಕಡೆಯಲ್ಲಿ ನಾವು ನಿಧಾನಕ್ಕೆ ಹಾಕ್ಕೊಂಡು ಬರೋಣ ವೀಕ್ಷಕರೇ. ಕೆಲವು ಕಡೆ ಖಾಲಿ ಇರುತ್ತೆ, ತೊಂದರೆ ಇಲ್ಲ. ಹಾಗೆಯೇ ಸೈಡ್ಗಳಲ್ಲಿ ಬೇಗನೆ ಬೇಯೋದಿಲ್ಲ, ಹಾಗಾಗಿ ನೀವು ಹೆಂಚನ್ನು ಅಲ್ಗಾಡಿಸ್ತಾ ಇದ್ದರೆ ಅದು ಆ ತುದಿಗಳು ಸಹ ಚೆನ್ನಾಗಿ ಬೇಯುತ್ತೆ ವೀಕ್ಷಕರೇ. ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳನ್ನು ತರೋದಕ್ಕೆ ಪ್ರೋತ್ಸಾಹ ಕೊಡಿ. ಹಾಗೆಯೇ ಇವತ್ತು ನಾನು ಮಾಡಿರ್ತಕ್ಕಂಥ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ವೀಕ್ಷಕರೇ. ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ಲಾಗಿ ಚೆನ್ನಾಗಿ ಎಲ್ಲ ಕಡೆಗಳಲ್ಲೂ ಬೆಂದಿದೆ ವೀಕ್ಷಕರೇ. ಈಗ ಅದನ್ನು ತೆಗೆದುಬಿಡೋಣ. ನೋಡಿ, ಇದೇ ಥರ ಎಲ್ಲ ದೋಸೆಗಳನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೋದು. ನೋಡಿ, ಇಷ್ಟೇ ಸಿಂಪಲ್ಲು. ತೆಳ್ಳಗೆ ಹಾಕಿ ಬಿಸಿ ಬಿಸಿಯಾಗಿ ತಿನ್ಬೋದು, ಹಾಗೇನು ತಣ್ಣಗಾದ ಮೇಲೂ ತಿನ್ಬೋದು ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್.